ಈಗ ನಾವು ಮಠಾಧಿಪತಿಗಳಾಗಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ. ಅಲ್ಲಿ ಸಮಾಜಕ್ಕೆ ನಾಲ್ಕು ಒಳ್ಳೆ ಮಾತು ಹೇಳಿ ಅಂತ ಹೇಳ್ತಾರೆ. ಅಲ್ಲಿ ಹೇಳುವಾಗ ಅದಕ್ಕೆ ಅನುಗ್ರಹ ಭಾಷಣ ಅಂತ ಹೆಸರು. ಯಾಕೆ ಅನುಗ್ರಹ ಭಾಷಣ ಅಂತ ಹೆಸರು ಅಂತಂದರೆ, ಸನ್ಯಾಸ ಸ್ವೀಕಾರ ಮಾಡುವಾಗ ಸನ್ಯಾಸಿ ಏನು ಮಾಡ್ತಾರೆ ಅಂತಂದರೆ, ಜಲಾಶಯಕ್ಕೆ ಕರ್ಕೊಂಡು ಹೋಗ್ತಾರೆ. ಜಲಾಶಯಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅದರ ಹಿಂದಿನ ದಿನವೇ ಎಲ್ಲ ಶ್ರಾದ್ದಾದಿಗಳನ್ನು, ತನಗೆ ತಾನೇ ಶ್ರಾದ್ದಾದಿಗಳನ್ನು ಮಾಡಿಕೊಂಡಾಗಿರುತ್ತದೆ. ನಂತರದಲ್ಲಿ ಜಲಾಶಯಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ನೀರಿನಲ್ಲಿ ಏನು ಮಾಡ್ತಾರೆ ಅಂದರೆ, ಕರ್ಮಕ್ಕೆ ಸಂಬಂಧಪಟ್ಟದ್ದು. ಕರ್ಮ ಅಂದರೆ ಈ ವೇದಾಧ್ಯಯನವನ್ನು ಮಾಡಿ ಆ ವೇದಾಧ್ಯಯನದಲ್ಲಿ ಹೇಳಲ್ಪಟ್ಟಂತಹ ಶ್ರೌತ ಸ್ಮಾರ್ತ ನಿತ್ಯ ಕರ್ಮಾನುಷ್ಠಾನ ಏನಿದೆ ಅವುಗಳನ್ನು ಮಾಡಲಿಕ್ಕೆ ಬೇಕಾದಂಥದ್ದು ಯಜ್ಞೋಪವೀತ ಮತ್ತು ಶಿಖೆ. ಆ ಶಿಖೆ ಮತ್ತು ಸೂತ್ರ ಎರಡನ್ನೂ ಕೂಡ ಕಿತ್ತಾಕಿ ಇನ್ನು ಕರ್ಮಕ್ಕೂ ನನಗೂ ಸಂಬಂಧ ಇಲ್ಲ ಅಂಥೇಳಿ ಬಿಡಬೇಕಾಗ್ತದೆ. ಅದನ್ನು ಬಿಡೋದಕ್ಕಿಂತ ಮುಂಚೆ ಈ ಅಧ್ಯಯನ ಮಾಡಿದಂಥ ವೇದ ಏನಿದೆ ಆ ವೇದವನ್ನು ಸಾವಿತ್ರಿಯಲ್ಲಿ ಅಂದರೆ ಗಾಯತ್ರಿ ಮಂತ್ರದಲ್ಲಿ ವಿಲೀನ ಮಾಡಬೇಕು. ಆ ಗಾಯತ್ರಿ ಮಂತ್ರವನ್ನು ಪ್ರಣವದಲ್ಲಿ ವಿಲೀನ ಮಾಡಬೇಕು. ಹಾಗೆ ವಿಲೀನ ಮಾಡಿ ಆ ಪ್ರಣವವನ್ನು ಮಾತ್ರ ಧರಿಸಬೇಕು. ಇದು ಹೇಗೆ ಅಂದರೆ, ಒಬ್ಬ M B B S M D ಎಲ್ಲ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಂಥ ಡಾಕ್ಟ್ರ್ ಇದ್ದಕ್ಕಿದ್ದಂಗೆ ನನಗೂ ಎಮ್ ಬಿ ಬಿ ಎಸ್ಗೂ ಸಂಬಂಧವೇ ಇಲ್ಲ, ನನಗೂ ಈ ಮೆಡಿಸಿನ್ಗೂ ಸಂಬಂಧವೇ ಇಲ್ಲ ಅಂತ ಹೇಳಿದ ಹಾಗೆ ಹಾಗೆ ಅಧ್ಯಯನ ಮಾಡಿ ಅನುಷ್ಠಾನ ಮಾಡ್ತಾ ಇದ್ದಂಥ ವೇದವನ್ನೇ ಬಿಡಬೇಕು. ಆ ವೇದದಲ್ಲಿ ಹೇಳಲ್ಪಟ್ಟಂಥ ಕರ್ಮಗಳನ್ನು ಬಿಡಬೇಕು. ಯಾಕೆ ಬಿಡಬೇಕು ಅಂದರೆ ಕರ್ಮ ಸನ್ಯಾಸ, ಕರ್ಮಗಳ ಸ್ವರೂಪ, ಅದರ ಅದರಿಂದ ಉಂಟಾಗುವಂಥ ಫಲ ಇತ್ಯಾದಿಗಳನ್ನು ತಿಳಿದುಕೊಂಡು ಅವುಗಳಲ್ಲಿ ಅನಾಸಕ್ತರಾಗಿ ಅವುಗಳನ್ನು ಬಿಡಬೇಕು ಅಂತ. ಹಾಗೆ ವೇದವಿಹಿತ ಕರ್ಮಗಳನ್ನೇ ತ್ಯಾಗ ಮಾಡಿದ ಮೇಲೆ ಇನ್ನು ಮಾಡಲಿಕ್ಕೆ ಯಾವ ಕರ್ಮ ಇದೆ? ಯಾವ ಕರ್ಮಗಳು ಇಲ್ಲ. ದೇಹದ ರಕ್ಷಣೆಯನ್ನು ಮಾಡುವುದರ ಹೊರತಾಗಿ, ಶೌಚಾದಿಗಳ ಹೊರತಾಗಿ ಯಾವ ಕರ್ಮಗಳು ಇಲ್ಲ. ಲೌಕಿಕ ಕರ್ಮವೂ ಇಲ್ಲ, ವೈದಿಕ ಕರ್ಮವೂ ಇಲ್ಲ. ಕೇವಲ ಪ್ರಣವದ ಜಪ. ಹಾಗೆ ಆ ಪ್ರಣವದ ಜಪದಲ್ಲೇ ತಲ್ಲೀನರಾಗಿರುವಂಥ ವ್ಯಕ್ತಿ ಏನು ಮಾಡುವ ಅಗತ್ಯ ಇಲ್ಲ. ಏನೂ ಮಾಡುವ ಅಗತ್ಯ ಇಲ್ಲದಿರುವಂಥ ವ್ಯಕ್ತಿ ಮಾತಾಡಬೇಕು ಅಂತಂದರೆ ಯಾಕೆ ಮಾತಾಡಬೇಕು? ಅನುಗ್ರಹ, ಕರುಣೆಯಿಂದಾಗಿ, ಕಂಪ್ಯಾಷನ್ ಅಂತೇನು ಹೇಳ್ತೀವಿ, ಆ ದೃಷ್ಟಿಯಿಂದ ಮಾತ್ರ ಆತ ಮಾತಾಡ್ತಾನೆ. ಏನಾದರೂ ಕರ್ಮವನ್ನು ಮಾಡ್ತಾನೆ, ಏನಾದರೂ ಮಾಡಿದರೆ ಆ ದೃಷ್ಟಿಯಿಂದ ಮಾತ್ರ ಅನ್ನೋ ಕಾರಣಕ್ಕೋಸ್ಕರ ತಾವು ಬಂದು ಅನುಗ್ರಹ ಮಾಡಬೇಕು ಅಂಥೇಳಿ, ತಾವು ಬರಬೇಕು ಅಂತ ಕರೆಯೋದಿಲ್ಲ, ತಾವು ಬಂದು ಅನುಗ್ರಹ ಮಾಡಬೇಕು ಅಂತ ಕರೀತಾರೆ. ಕರೆಯುವಾಗಲೂ ಕೂಡ ನಮ್ಮ ಭಾಷೆಯ ವಾಕ್ಯ ರಚನೆಯನ್ನು ನೋಡಿದರೆ ಅದರಲ್ಲಿಯೇ ಧರ್ಮ ಗೊತ್ತಾಗ್ತದೆ.
ಚಿತ್ತೈಸಬೇಕು ಅಂತಾರೆ, ಅನುಗ್ರಹ ಮಾಡಬೇಕು ಅಂತಾರೆ. ಮಾತಾಡಬೇಕು ಅಂತ ಹೇಳೋದಿಲ್ಲ, ಅನುಗ್ರಹ ಭಾಷಣ ಮಾಡಬೇಕು ಅಂತಾರೆ. ಎಲ್ಲರಿಗೂ ಬೇರೆಯವರು ಮಾತಾಡೋದ್ರೆ ಉಪನ್ಯಾಸ ಮಾಡ್ತಾರೆ, ಭಾಷಣ ಮಾಡ್ತಾರೆ, ಪ್ರವಚನ ಮಾಡ್ತಾರೆ, ಬೋಧನೆ ಮಾಡ್ತಾರೆ ಇತ್ಯಾದಿ ಅನೇಕ ಶಬ್ದಗಳನ್ನು ಬಳಸ್ತೀವಿ. ಆದರೆ ಸನ್ಯಾಸಿ ಮಾತಾಡುವಾಗ ಮಾತ್ರ ಅನುಗ್ರಹ ಭಾಷಣ ಮಾಡ್ತಾರೆ ಅಂತೀವಿ. ಕಾರಣ ಯಾಕಂದರೆ ಆತ ಮಾತಾಡಿದರೆ ಅದು ಕೂಡ ಅನುಗ್ರಹ ಅಂತ, ಮಾತಾಡುವ ಅಗತ್ಯವೂ ಇಲ್ಲ, ಅದನ್ನು ಬಿಟ್ಟಾಗಿದೆ ಅಂತ.